ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಈ ದೇಶದ ಸಂಪತ್ತು ಯಾರ ಹತ್ರ ಎಷ್ಟಿದೆ, ಈ ಬಗ್ಗೆ ಡೇಟಾ ಏನು ಹೇಳುತ್ತೆ? ಸ್ನೇಹಿತರೆ, ದೇಶದಲ್ಲಿ ಈಗ ಸಂಪತ್ತಿನ ಹಂಚಿಕೆ ವಿಚಾರವಾಗಿ ದೊಡ್ಡ ಸಂಘರ್ಷ ಶುರುವಾಗಿದೆ. ಅವರ ಹತ್ರ ಕಿತ್ತು ಇವರಿಗೆ ಕೊಡ್ತಾರೆ, ಇವರ ಹತ್ರ ಕಿತ್ತು ಅವ್ರಿಗೆ ಕೊಡ್ತಾರೆ ಅನ್ನೋ ಮಾತುಗಳು ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಿದ್ರೆ ಏನಿದು ಸಂಪತ್ತಿನ ಯುದ್ಧ? ಅಸಲಿಗೆ ಹೆಚ್ಚು ಸಂಪತ್ತು ಯಾರ ಬಳಿ ಇದೆ? ಮುಸ್ಲಿಮರ ಬಳಿ ಎಷ್ಟಿದೆ? ಹಿಂದೂಗಳ ಬಳಿ ಎಷ್ಟಿದೆ? ಈ ಕುರಿತು ಅಂಕಿಅಂಶಗಳು ಏನು ಹೇಳ್ತವೆ ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಆರಂಭದಲ್ಲೇ ಒಂದು ಡಿಸ್ಕ್ಲೇಮರ್ ಕೊಡಬೇಕು ನಿಮಗೆ. ಇಲ್ಲಿ ಯಾರ ಬಳಿ ಎಷ್ಟು ಸಂಪತ್ತಿದೆ ಅನ್ನೋದರ ಮಾಹಿತಿ ಸರ್ಕಾರದ ಬಳಿನೇ ಸರಿಯಾಗಿಲ್ಲ. ಯಾಕಂದ್ರೆ ನಾವಿರುವುದು ಅಂತಹ ಕಪ್ಪು ಕೊಳಗಳ ಕತ್ತಲೆ ಲೋಕದಲ್ಲಿ. ಸೊ ತಮ್ಮ ಹತ್ರ ಇಷ್ಟು ಸಂಪತ್ತು ಬೆಳೆದಿದೆ, ಇಷ್ಟು ಖರೀದಿದೆ ಅಂತ ಯಾರೂ ಕೂಡ ಕ್ಲಿಯರ್ ಆಗಿ ಬಾಯ್ಬಿಟ್ಟು ಹೇಳಲ್ಲ. ಹೀಗಾಗಿ ನಾವೀಗ ನಿಮಗೆ ನೀಡ್ತಾ ಇರೋದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾಡಿರೋ ಒಂದು ಸ್ಟಡಿಯ ರಿಪೋರ್ಟ್ನ, ಅದರ ಆಧಾರದಲ್ಲಿ ಅದರಲ್ಲಿರೋ ಅಂಕಿಅಂಶಗಳನ್ನ ಕೇಂದ್ರ ಸರ್ಕಾರದ All India Debt and Investment Survey ಅನ್ನೋ ಒಂದು ಸರ್ವೆಯ ಡೇಟಾವನ್ನು ಬಳಸಿಕೊಂಡು Indian Institute of Dalit Studies ಅನ್ನೋ ಒಂದು ಸಂಸ್ಥೆ ಒಂದು ಸರ್ವೆ ಮಾಡಿತ್ತು. ಇದು I C S S R ಅಂದರೆ Indian Council of Social Science ರಿಸರ್ಚ್ನಿಂದ recognise ಆಗಿರೋ ಸಂಸ್ಥೆ. ಇವರು ಡೇಟಾ ತಗೊಂಡಿರೋದು ಸರ್ಕಾರದ ಸರ್ವೆಯ ಡೇಟಾವನ್ನೇ. ಸೊ ಇವರು ಕೊಟ್ಟಿರೋ ಡೇಟಾ ಏನು ಹೇಳುತ್ತೆ ಅಂದರೆ, ಈ ದೇಶದಲ್ಲಿರೋ ಒಟ್ಟು ಸಂಪತ್ತಲ್ಲಿ ಹಿಂದೂ ಸಮುದಾಯ ಎಂಬತ್ಮೂರರಷ್ಟು ಸಂಪತ್ತನ್ನು ಹೊಂದಿದೆ. ಮುಸ್ಲಿಂ ಸಮುದಾಯ ಸುಮಾರು ಎಂಟು ಪರ್ಸೆಂಟ್ ಸಂಪತ್ತನ್ನು ಹೊಂದಿದ್ದು, ಉಳಿದ ಸಮುದಾಯಗಳು ಇನ್ನುಳಿದ ಸಂಪತ್ತಲ್ಲಿ ಪಾಲುದಾರಿಕೆಯನ್ನು ಹೊಂದಿವೆ. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತರ ಅಂಕಿಅಂಶಗಳ ಪ್ರಕಾರ ಭಾರತದಲ್ಲಿ ಹಿಂದೂಗಳು ಸುಮಾರು ಎಪ್ಪತ್ತೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದ್ದಾರೆ, ಮುಸ್ಲಿಮ್ಸ್ ಹದಿನಾಲ್ಕು ಪರ್ಸೆಂಟ್, ಕ್ರಿಶ್ಚಿಯನ್ಸ್ ನಾಲ್ಕು ಪಾಯಿಂಟ್ ಎಂಟು ಪರ್ಸೆಂಟ್ ಹಾಗೂ ಸಿಖ್ಖರು ಒಂದು ಪಾಯಿಂಟ್ ಎಂಟು ಪರ್ಸೆಂಟ್ ಇದ್ದಾರೆ. ಇದರಲ್ಲಿ ಹಿಂದೂ ಸಮುದಾಯದಲ್ಲೂ ಕೂಡ ಸಮಾನವಾಗಿ ಸಂಪತ್ತೇನು ಹಂಚಿಕೆಯಾಗಿಲ್ಲ. ಜನರಲ್ ಕೆಟಗರಿ ಅಂತ ಗುರುತಿಸಿಕೊಳ್ಳೋರ ಬಳಿ ದೇಶದ ಸಂಪತ್ತಲ್ಲಿ ಸುಮಾರು ನಲವತ್ತೊಂದು ಪರ್ಸೆಂಟ್ ಸಂಪತ್ತಿದೆ. ಹಾಗೆ backward classes, O B C ಈ ಪಟ್ಟಿಯಲ್ಲಿ ಬರೋರ ಬಳಿ ಮೂವತ್ತೊಂದು ಪರ್ಸೆಂಟ್ ಸಂಪತ್ತಿದೆ ಅಂತ ಹೇಳಿದ್ದಾರೆ. ಹಾಗೆ ಪರಿಶಿಷ್ಟ ವರ್ಗ ಅಂದರೆ ಶೆಡ್ಯೂಲ್ಡ್ ಕಾಸ್ಟ್ ಈ ಸಮುದಾಯದ ಬಳಿ ಏಳು ಪಾಯಿಂಟ್ ಮೂರು ಪರ್ಸೆಂಟ್, ಎಸ್ ಟಿ ಅಂದರೆ Scheduled Tribes ಇದರ ಬಳಿ ಮೂರು ಪಾಯಿಂಟ್ ಏಳು ಪರ್ಸೆಂಟ್ ಸಂಪತ್ತಿದೆ. ಆ ರೀತಿ ಹಂಚಿಕೆಯಾಗಿದೆ, ಆ ರೀತಿ ಡಿಸ್ಟ್ರಿಬ್ಯೂಟ್ ಆಗಿದೆ ಅಂತ ಅಂಕಿಅಂಶಗಳು ಹೇಳ್ತಾ ಇವೆ. ಯಾವ ಸಮುದಾಯದ ಬಳಿ ಹೆಚ್ಚು ಸಂಪತ್ತು? ಭಾರತದಲ್ಲಿ ಅತಿ ಹೆಚ್ಚು ಸಂಪತ್ತು ಹೊಂದಿರೋ ಸೋಷಿಯಲ್ ಗ್ರೂಪ್ ಅಂದ್ರೆ ಹಿಂದೂಗಳಲ್ಲಿರೋ ಜನರಲ್ ಕೆಟಗರಿಯವ್ರದ್ದು ಅಂತ ರಿಪೋರ್ಟ್ ಹೇಳ್ತಾ ಇದೆ. ಅವರ ಬಳಿ ಒಂದು ಲಕ್ಷದ ನಲವತ್ತಾರು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಬಿಲಿಯನ್ ರುಪೀಸ್ ರುಪೀಸಲ್ಲಿದ್ದು ಅಷ್ಟು ಮೌಲ್ಯದ ಆಸ್ತಿ ಇದೆ. ಎರಡನೇ ಸ್ಥಾನದಲ್ಲಿ OBC ಇದೆ. ಇವ್ರ ಬಳಿ ಒಂದು ಲಕ್ಷದ ಹತ್ತು ಸಾವಿರದ ಐನೂರ ಇಪ್ಪತ್ತು ಬಿಲಿಯನ್ ರುಪೀಸ್ ಸಂಪತ್ತಿದೆ. ಮೂರನೇ ಸ್ಥಾನದಲ್ಲಿ ಮುಸ್ಲಿಂ ಸಮುದಾಯ ಇದ್ದು ಅವರ ಹತ್ರ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಏಳು ಬಿಲಿಯನ್ ರುಪೀಸ್ ಸಂಪತ್ತಿದೆ ಅಂತ ಹೇಳಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಪರಿಶಿಷ್ಟ ವರ್ಗ ಇದ್ದು ಅವ್ರ ಬಳಿ ಇಪ್ಪತ್ತಾರು ಸಾವಿರದ ನೂರ ಮೂವತ್ನಾಲ್ಕು ಬಿಲಿಯನ್ ರುಪೀಸ್ ಸಂಪತ್ತಿದೆ ಅಂತ ಹೇಳಿದ್ದಾರೆ. ಐದನೇ ಸ್ಥಾನದಲ್ಲಿ ಎಸ್ ಟಿ ಪರಿಶಿಷ್ಟ ಪಂಗಡ Scheduled Tribes ಇದ್ದು ಹದಿಮೂರು ಸಾವಿರದ ಇನ್ನೂರ ಅರವತ್ತೆಂಟು ಬಿಲಿಯನ್ ರುಪೀಸ್ ಸಂಪತ್ತನ್ನು ಹೊಂದಿದ್ದಾರೆ ಅಂತ ಹೇಳಿದ್ದಾರೆ. ಇತರೆ ಸುಮಾರು ಮೂವತ್ತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ಬಿಲಿಯನ್ ರುಪೀಸ್ ಇತರೆ ಸಮುದಾಯಗಳಲ್ಲಿ ಹಂಚಿ ಹೋಗಿದೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಇಲ್ಲಿ ಒಂದು ಬಿಲಿಯನ್ ರುಪೀಸ್ ಅಂತ ಹೇಳಿದ್ರೆ ನೂರು ಕೋಟಿ ರೂಪಾಯಿ. ಯಾರ ಬಳಿ ಹೆಚ್ಚು ಚಿನ್ನ? ಹಿಂದೂಗಳ ಬಳಿ ದೇಶದ ಎಂಬತ್ನಾಲ್ಕು ಪರ್ಸೆಂಟ್ ಚಿನ್ನ ಇದೆ. ಈ ಪೈಕಿ ಅತಿ ಹೆಚ್ಚು ಚಿನ್ನ ಇರೋದು ಹಿಂದೂ OBCಯಲ್ಲಿ. ಇವರು ದೇಶದ ಒಟ್ಟು ಚಿನ್ನದಲ್ಲಿ ಮೂವತ್ತೊಂಬತ್ತು ಪಾಯಿಂಟ್ ಒಂದು ಪರ್ಸೆಂಟ್ ಅಷ್ಟನ್ನ ಹೊಂದಿದ್ದಾರೆ. ಹಿಂದೂ ಸಮುದಾಯದಲ್ಲಿ ಜನರಲ್ ಕೆಟಗರಿಯವರು ಅಂತ ಗುರುತಿಸಿಕೊಳ್ಳೋರು ಮೂವತ್ತೊಂದು ಪಾಯಿಂಟ್ ಮೂರು ಪರ್ಸೆಂಟ್ ಚಿನ್ನವನ್ನು ಇಟ್ಕೊಂಡಿದ್ದಾರೆ. ಹಾಗೆ ಪರಿಶಿಷ್ಟ ವರ್ಗ ಒಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್, ಹಾಗೆ ಪರಿಶಿಷ್ಟ ಪಂಗಡ ಎಸ್ ಟಿ ಮೂರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಚಿನ್ನವನ್ನು ಇಟ್ಕೊಂಡಿದ್ದಾರೆ. ಮುಸ್ಲಿಮರು ಒಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ನಷ್ಟು ಚಿನ್ನವನ್ನ ಹೊಂದಿದ್ದು, ಇತರರು ದೇಶದ ಒಟ್ಟು ಚಿನ್ನದಲ್ಲಿ ಏಳು ಪಾಯಿಂಟ್ ಒಂದು ಪರ್ಸೆಂಟ್ ಚಿನ್ನವನ್ನ ಇಟ್ಕೊಂಡಿದ್ದಾರೆ. ಹಣಕಾಸು. ದೇಶದ ಹಣಕಾಸಿನ ವಿಚಾರದಲ್ಲಿ ಶೇಕಡಾ ನಲವತ್ತಾರರಷ್ಟು ಹಿಂದೂ ಜನರಲ್ ಕೆಟಗರಿ ಅಂತ ಕರೆಸ್ಕೊಳ್ಳೋರ ಬಳಿ ಇದೆ. ಹಾಗೆ OBC ಬಳಿ ಇಪ್ಪತ್ತಾರು ಪಾಯಿಂಟ್ ಮೂರು ಪರ್ಸೆಂಟ್ ನಷ್ಟು ಹಣ, ಎಸ್ ಸಿ ಮತ್ತು ಎಸ್ ಟಿ ಸಮುದಾಯಗಳ ಬಳಿ ಕ್ರಮವಾಗಿ ಎಂಟು ಪಾಯಿಂಟ್ ಆರು ಮತ್ತು ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ನಷ್ಟು ಹಣ ಇದೆ. ಮುಸ್ಲಿಮರ ಬಳಿ ಆರು ಪರ್ಸೆಂಟ್ನಷ್ಟು ಹಣ, ಉಳಿದವರ ಬಳಿ ಎಂಟು ಪಾಯಿಂಟ್ ಒಂಬತ್ತು ಪರ್ಸೆಂಟ್ನಷ್ಟು ಹಣ ಇದೆ ಅಂತ ಈ ಡೇಟಾ ಹೇಳ್ತಾ ಇದೆ. ಭೂಮಿ ಎಷ್ಟು? ದೇಶದ ಒಟ್ಟು ಭೂಮಿಯಲ್ಲಿ ಶೇಕಡ ಮೂವತ್ತೈದರಷ್ಟು ಭೂಮಿ ಒಡೆತನವನ್ನ ಹಿಂದೂ ಜನರಲ್ ಕೆಟಗರಿ ಹೊಂದಿದ್ದಾರೆ. OBCಗಳ ಬಳಿ ಮೂವತ್ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ಭೂಮಿ ಇದೆ. ಎಸ್ ಸಿ ಸಮುದಾಯ ಏಳು ಪಾಯಿಂಟ್ ಒಂದು ಹಾಗೆ ಎಸ್ ಟಿ ಸಮುದಾಯ ನಾಲ್ಕು ಪಾಯಿಂಟ್ ಎರಡರಷ್ಟು ಭೂಮಿಯನ್ನು ಹೊಂದಿದೆ. ಹಾಗೆ ಮುಸ್ಲಿಮರ ಬಳಿ ಏಳು ಪಾಯಿಂಟ್ ಏಳು ಪರ್ಸೆಂಟ್ ಭೂಮಿ ಇದ್ದು ಉಳಿದ ಸಮುದಾಯಗಳು ಹನ್ನೊಂದು ಪರ್ಸೆಂಟ್ ಭೂಮಿಯನ್ನ ಹೊಂದಿದ್ದಾರೆ. ಕಟ್ಟಡಗಳು. ದೇಶದಲ್ಲಿ ಅತಿ ಹೆಚ್ಚು ಕಟ್ಟಡಗಳ ಮಾಲೀಕತ್ವವನ್ನು ಕೂಡ ಹಿಂದೂ ಜನರಲ್ ಕೆಟಗರಿ ಹೊಂದಿದೆ. ಐವತ್ತೊಂದು ಪಾಯಿಂಟ್ ನಾಲ್ಕು ಪರ್ಸೆಂಟ್ನಷ್ಟು ಕಟ್ಟಡ ಮಾಲೀಕತ್ವ ಇವರದಿದೆ. OBCಗಳ ಬಳಿ ಇಪ್ಪತ್ಮೂರು ಪಾಯಿಂಟ್ ನಾಲ್ಕು ಪರ್ಸೆಂಟ್, ಪರಿಶಿಷ್ಟ ವರ್ಗದ ಬಳಿ ಏಳು ಪರ್ಸೆಂಟ್, ಶೆಡ್ಯೂಲ್ಡ್ ಟ್ರೈಬ್ ಬಳಿ ಎರಡು ಪಾಯಿಂಟ್ ಏಳು ಪರ್ಸೆಂಟ್ ಕಟ್ಟಡಗಳಿದ್ರೆ ಮುಸ್ಲಿಂ ಸಮುದಾಯದ ಬಳಿ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಕಟ್ಟಡಗಳನ್ನು ಹೊಂದಿದ್ದಾರೆ. ಇನ್ನು ಜಾನುವಾರುಗಳ ವಿಚಾರಕ್ಕೆ ಬಂದರೆ ಶೇಕಡ ಹನ್ನೆರಡು ಪಾಯಿಂಟ್ ಒಂಬತ್ತರಷ್ಟು ಜಾನುವಾರುಗಳು ಎಸ್ ಟಿಗಳ ಬಳಿ ಇದೆ, ಹನ್ನೆರಡು ಪಾಯಿಂಟ್ ನಾಲ್ಕರಷ್ಟು ಜಾನುವಾರುಗಳು ಎಸ್ ಸಿ ಬಳಿ ಇದೆ, ನಲವತ್ನಾಲ್ಕು ಪರ್ಸೆಂಟ್ OBC ಬಳಿ ಇದೆ, ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಹಿಂದೂ ಜನರಲ್ ಕೆಟಗರಿ ಬಳಿ ಇದೆ. ಹಾಗೆ ದೇಶದ ಒಟ್ಟು ಜಾನುವಾರುಗಳಲ್ಲಿ ಶೇಕಡ ಆರು ಪಾಯಿಂಟ್ ಒಂಬತ್ತರಷ್ಟು ಮುಸ್ಲಿಮರ ಬಳಿ ಇದ್ರೆ ಶೇಕಡ ನಾಲ್ಕರಷ್ಟು ಇತರೆ ಸಮುದಾಯಗಳ ಬಳಿ ಇದೆ. ಕೃಷಿ ಒಡೆತನ. ದೇಶದ ಕೃಷಿ ಸಂಪತ್ತಲ್ಲಿ OBC ಸಮುದಾಯ ನಲವತ್ತೊಂದು ಪರ್ಸೆಂಟ್ ಆಸ್ತಿಯನ್ನ ಹೊಂದಿದ್ರೆ Hindu general category two percent, S C ಮತ್ತು ಎಸ್ ಟಿ ಕ್ರಮವಾಗಿ ಒಂಬತ್ತು ಮತ್ತು ಎಂಟು ಪರ್ಸೆಂಟ್, ಮುಸ್ಲಿಮರು ಐದು ಪಾಯಿಂಟ್ ನಾಲ್ಕು ಪರ್ಸೆಂಟ್, ಇತರರು ಏಳು ಪಾಯಿಂಟ್ ಆರು ಪರ್ಸೆಂಟ್ ಹೊಂದಿದ್ದಾರೆ.
ಸಾರಿಗೆ ವಾಹನಗಳ ವಿಚಾರಕ್ಕೆ ಬಂದರೆ ಹಿಂದೂ ಜನರಲ್ ಕೆಟಗರಿ ಬಳಿ ನಲವತ್ತೊಂದು ಪಾಯಿಂಟ್ ಐದು ಪರ್ಸೆಂಟ್ನಷ್ಟು ವಾಹನಗಳ ಸಂಪತ್ತಿದೆ. OBC ಮೂವತ್ತು percent, S C S T ಕ್ರಮವಾಗಿ ಏಳು ನಾಲ್ಕು ಪರ್ಸೆಂಟ್, ಮುಸ್ಲಿಮರು ಎಂಟು ಪಾಯಿಂಟ್ ಎಂಟು ಪರ್ಸೆಂಟ್ ಹಾಗೂ ಇತರರು ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್. ಅತ ನಾನ್ ಫಾರ್ಮ್ ಅಂದ್ರೆ ಕೃಷಿಯೇತರ ಸಂಪತ್ತಲ್ಲಿ ಹಿಂದೂ ಜನರಲ್ ಕೆಟಗರಿ ಬಳಿ ಮತ್ತು OBC ಬಳಿ ತಲಾ ಮೂವತ್ತೆಂಟು ಪರ್ಸೆಂಟ್ ಸಂಪತ್ತಿದೆ. ಹಾಗೆ ಎಸ್ ಸಿ ಸಮುದಾಯದ ಬಳಿ ಮೂರು ಪಾಯಿಂಟ್ ಎಂಟು ಪರ್ಸೆಂಟ್ ಸಂಪತ್ತಿದೆ. ಎಸ್ ಟಿ ಸಮುದಾಯದ ಬಳಿ ಒಂದು ಪಾಯಿಂಟ್ ಎರಡು ಪರ್ಸೆಂಟ್ ನಾನ್ ಫಾರ್ಮಿಂಗ್ ಅಸೆಟ್ಸ್ ಇದೆ. ಮುಸ್ಲಿಮರ ಬಳಿ ಒಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್ ನಾನ್ ಫಾರ್ಮಿಂಗ್ ಅಸೆಟ್ಸ್ ಇದ್ರೆ ಇತರರು ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ನಾನ್ ಫಾರ್ಮಿಂಗ್ ಅಸೆಟ್ಸ್ ಅನ್ನ ಹೊಂದಿದ್ದಾರೆ. ನಗರವಾಸಿಗಳು ಶ್ರೀಮಂತ. ದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತರ ಅಂಕಿಅಂಶದ ಪ್ರಕಾರ ಶೇಕಡ ಅರವತ್ತೈದು ಪಾಯಿಂಟ್ ಸೊನ್ನೆ ಏಳರಷ್ಟು ಜನ ಗ್ರಾಮೀಣ ಭಾಗದಲ್ಲಿ ವಾಸ ಮಾಡ್ತಿದ್ದಾರೆ. ಆದರೆ ಸಂಪತ್ತಿನ ಹಂಚಿಕೆಯಲ್ಲಿ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ವ್ಯತ್ಯಾಸ ಇದೆ ಅನ್ನೋದು ರಿಪೋರ್ಟ್ ಹೇಳ್ತಿರೋ ಮಾತು. ಅದರ ಪ್ರಕಾರ ಗ್ರಾಮೀಣ ಸಮುದಾಯದವರ ಬಳಿ ಒಂದು ಲಕ್ಷದ ಅರವತ್ತು ಸಾವಿರದ ಆರುನೂರು ಬಿಲಿಯನ್ ರೂಪಾಯಿ ಸಂಪತ್ತಿದೆ. ಹಾಗೆ ನಗರ ಪ್ರದೇಶದವರ ಬಳಿ ಒಂದು ಲಕ್ಷ ತೊಂಬತ್ತೇಳು ಸಾವಿರದ ಏಳ್ನೂರ ಐವತ್ತು ಬಿಲಿಯನ್ ರೂಪಾಯಿ ಸಂಪತ್ತಿದೆ. ಈ ಪೈಕಿ ನಗರ ಪ್ರದೇಶದ ಎಸ್ ಟಿ ಸಮುದಾಯದ ಬಳಿ ಮೂರು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ಬಿಲಿಯನ್ ರೂಪಾಯಿ, ಗ್ರಾಮೀಣ ಭಾಗದಲ್ಲಿರೋ ಎಸ್ ಟಿ ಸಮುದಾಯದ ಬಳಿ ಒಂಬತ್ತು ಸಾವಿರದ ಐನೂರ ನಲವತ್ನಾಲ್ಕು ಬಿಲಿಯನ್ ರೂಪಾಯಿ ಸಂಪತ್ತಿದೆ. ನಗರ ಪ್ರದೇಶದ ಎಸ್ಸಿ ಸಮುದಾಯದ ಬಳಿ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಬಿಲಿಯನ್ ರೂಪಾಯಿ, ಗ್ರಾಮೀಣ ಪ್ರದೇಶದ ಎಸ್ಸಿ ಸಮುದಾಯದ ಬಳಿ ಹದಿನಾರು ಸಾವಿರದ ನೂರ ಅರವತ್ಮೂರು ಬಿಲಿಯನ್ ರೂಪಾಯಿ. ಆ ಕಡೆ ಗ್ರಾಮೀಣ ಭಾಗದಲ್ಲಿ ವಾಸ ಮಾಡೋ ಹಿಂದೂ OBC ಬಳಿ ಅರವತ್ತೆರಡು ಸಾವಿರದ ಒಂಬೈನೂರ ಐವತ್ತೆರಡು ಬಿಲಿಯನ್ ರೂಪಾಯಿ ಸಂಪತ್ತಿದೆ. ಹಾಗೆ ನಗರ ಪ್ರದೇಶದ ಒಬಿಸಿಗಳಲ್ಲಿ ನಲವತ್ತೇಳು ಸಾವಿರದ ಐನೂರ ಅರವತ್ತೆಂಟು ಬಿಲಿಯನ್ ರೂಪಾಯಿ ಸಂಪತ್ತಿದೆ ಅಂತ ಅಂಕಿಅಂಶಗಳು ಹೇಳ್ತಿವೆ. ಇನ್ನು ಗ್ರಾಮೀಣ ಭಾಗದ ಹಿಂದೂ ಜನರಲ್ ಕೆಟಗರಿ ಬಳಿ ನಲವತ್ತೆರಡು ಸಾವಿರದ ಮುನ್ನೂರ ಮೂವತ್ತೆಂಟು ಬಿಲಿಯನ್ ರೂಪಾಯಿ, ನಗರ ಪ್ರದೇಶದವರ ಬಳಿ ಒಂದು ಲಕ್ಷದ ನಾಲ್ಕು ಸಾವಿರದ ಐವತ್ತೇಳು ಬಿಲಿಯನ್ ರೂಪಾಯಿ ಸಂಪತ್ತಿದೆ. ಹಾಗೆ ಗ್ರಾಮೀಣ ಭಾಗದ ಮುಸ್ಲಿಮರ ಬಳಿ ಹದಿನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ಬಿಲಿಯನ್ ರೂಪಾಯಿ, ನಗರ ಪ್ರದೇಶದ ಮುಸ್ಲಿಮರ ಬಳಿ ಹದಿನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ಬಿಲಿಯನ್ ರೂಪಾಯಿ ಸಂಪತ್ತಿದೆ ಅನ್ನೋದು ಈ ಡೇಟಾದಲ್ಲಿ ಬರ್ತಾ ಇದೆ. ಸ್ನೇಹಿತರೆ, ನಿಜ ದೇಶದಲ್ಲಿ ಸಂಪತ್ತಿನ ವಿಚಾರದಲ್ಲಿ, ಶ್ರೀಮಂತಿಕೆ ವಿಚಾರದಲ್ಲಿ ಅಸಮಾನತೆ ಇದೆ. ಅಂಕಿ ಸಂಖ್ಯೆಯಲ್ಲಿ ಹದಿನೆಂಟು, ಹದಿನೇಳು, ಇಪ್ಪತ್ತು ಪರ್ಸೆಂಟ್ನ ಆಸುಪಾಸಿನ ಒಳಗೆ ಇರುವ ಜನರಲ್ ಕೆಟಗರಿಯವರು ಆಲ್ಮೋಸ್ಟ್ ಎಲ್ಲ ಪ್ಯಾರಾಮೀಟರ್ನಲ್ಲೂ ಕೂಡ ನೀವು ನೋಡಿರ್ಬೋದು ನಲವತ್ತು, ಐವತ್ತು ಈ ಥರ ಈ ರೇಂಜ್ನಲ್ಲಿ ಸಂಪತ್ತಿನಲ್ಲಿ ಶೇರನ್ನು ಹೊಂದಿದ್ದಾರೆ. ಇದು ಶತಮಾನಗಳಿಂದಲೂ ನಡೀತಾ ಬಂದಿರುವ ವಿಚಾರಣೆ. ಆದರೆ ಸ್ವಾತಂತ್ರ್ಯ ಬಂದಾಗಿನಿಂದಲೂ ಹಂತ ಹಂತವಾಗಿ ಅದನ್ನು ರಿಪೇರಿ ಮಾಡೋ ಪ್ರಯತ್ನ ನಡೀತಾನೆ ಬಂದಿದೆ. ಇನ್ನೂ ಹೇಳಬೇಕು ಅಂತ ಹೇಳಿದ್ರೆ, ದೇಶದ ಆರ್ಥಿಕ ಉದಾರೀಕರಣದ ಬಳಿಕ ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಬಳಿಕ ದೇಶ ಕ್ಯಾಪಿಟಲಿಸಂ ಕಡೆಗೆ ಹೊರಳಿದ ಬಳಿಕ ಈ ವಿಚಾರದಲ್ಲಿ ಸಾಕಷ್ಟು ಪ್ರಗತಿಯಾಗಿದೆ. ಒಂದು ಉದಾಹರಣೆ ಹೇಳೋದಾದರೆ, ಆರ್ಥಿಕ ಉದಾರೀಕರಣಕ್ಕೂ ಮುಂಚೆ ಭಾರತದಲ್ಲಿ ಬಡವರ ಸಂಖ್ಯೆ ವಿಪರೀತ ಜಾಸ್ತಿ ಇತ್ತು.
ಬಡತನ ವರ್ಷದಿಂದ ವರ್ಷಕ್ಕೆ ಕೇವಲ ಬರೀ ಪಾಯಿಂಟ್ ಫೋರ್ ಫೋರ್ ಪರ್ಸೆಂಟ್ ಅಷ್ಟೇ ಕಮ್ಮಿ ಆಗ್ತಾ ಬರ್ತಾ ಇತ್ತು. ಆದರೆ ಆರ್ಥಿಕ ಉದಾರೀಕರಣದ ಬಳಿಕ, ಮಾರ್ಕೆಟನ್ನು ಓಪನ್ ಅಪ್ ಮಾಡಿದ ಬಳಿಕ, ಬಂಡವಾಳಶಾಹಿತನಕ್ಕೆ, ಕ್ಯಾಪಿಟಲಿಸಂ ಕಡೆಗೆ ದೇಶ ಹೊರಳಿದ ಬಳಿಕ ಶೇಕಡ ಒಂದು ಪಾಯಿಂಟ್ ಮೂರು ಆರರಷ್ಟು ವೇಗದಲ್ಲಿ ಬಡತನ ನಿವಾರಣೆ ಆಗ್ತಾ ಇದೆ. ಅಂದರೆ ಮೊದಲಿಗೆ ಕಂಪೇರ್ ಮಾಡಿದ್ರೆ ಮೂರು ಪಟ್ಟು ವೇಗದಲ್ಲಿ ಬಡತನ ಕಮ್ಮಿ ಆಗ್ತಾ ಇದೆ. ಪ್ರತಿ ವರ್ಷ ಕೋಟಿ ಕೋಟಿ ಜನ ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ರಿಪೇರಿ ಮಾಡ್ಕೊಳ್ತಿದ್ದಾರೆ, ಸುಧಾರಿಸ್ಕೊಳ್ತಾ ಇದ್ದಾರೆ. ಸೊ ಇದರಿಂದ ಒಂದು ವಿಚಾರ ಸ್ಪಷ್ಟ, ಮಾರ್ಕ್ಸಿಸ್ಟ್ ಮಾವೋಯಿಸ್ಟ್ ಐಡಿಯಾಲಜಿಗಳಿಂದ ದೇಶದಲ್ಲಿ ಬಡತನ ನಿವಾರಣೆ ಆಗಿಲ್ಲ. ಅಂತಹ ನಿಲುವುಗಳಿಂದ ದೇಶದಲ್ಲಿ ಬಡತನ ಇನ್ನಷ್ಟು ಜಾಸ್ತಿ ಆಯಿತು ಬಿಟ್ಟರೆ ಕಮ್ಮಿ ಆಗಿಲ್ಲ. ಆದರೆ ಯಾವಾಗ ಮುಕ್ತ ಮಾರುಕಟ್ಟೆ ಮತ್ತು ಖಾಸಗಿ ಉದ್ಯಮಶೀಲತೆಗೆ ಪ್ರೋತ್ಸಾಹ ಸಿಗೋಕೆ ಶುರುವಾಯಿತೋ ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಬಳಿಕ, ನರಸಿಂಹರಾವ್ ಮತ್ತು ಮನಮೋಹನ್ ಸಿಂಗ್ ಜೋಡಿ ಆರ್ಥಿಕತೆಯನ್ನು ಓಪನ್ ಮಾಡಿದ ಬಳಿಕ ಆನಂತರ ಬಂದ ಎಲ್ಲ ಸರ್ಕಾರಗಳು, ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ, ಎಲ್ಲರೂ ಕೂಡ ಅದೇ ದಾರಿಯಲ್ಲಿ ಹೆಚ್ಚು ಕಮ್ಮಿ ಹೋದರು. ಅದರ ಪರಿಣಾಮ ದೊಡ್ಡ ಪ್ರಮಾಣದ ಬಡವರನ್ನ ಬಡತನದಿಂದ ಮೇಲಕ್ಕೆತ್ತೋಕೆ ಸಹಾಯ ಆಗಿದೆ. ಆದರೆ ಈ ಕ್ಯಾಪಿಟಲಿಸಂನ ಬೈ ಪ್ರಾಡಕ್ಟ್ ಏನು ಗೊತ್ತಾ? ಇದರಲ್ಲಿ ಅತ್ಯಂತ ಎಕ್ಸ್ಟ್ರೀಮ್ ಬಡವರಿಗೆ ಆರ್ಥಿಕತೆ ದೊಡ್ಡ ಆದಂಗೂ ಕೂಡ ಓಕೆ, ಒಂಚೂರು ಸಹಿಸಿಕೊಳ್ಳಬಹುದಾದ ಬಡತನ, ಅಲ್ಲಿರೋರಿಗೆ ನಿಧಾನಕ್ಕೆ ಕೆಳ ಮಧ್ಯಮ ವರ್ಗ, ಅಲ್ಲಿರೋರಿಗೆ ನಿಧಾನಕ್ಕೆ ಮಧ್ಯಮ ವರ್ಗ, ಅಲ್ಲಿರೋ ನಿಧಾನಕ್ಕೆ ಮೇಲ್ಮಧ್ಯಮ ವರ್ಗ, ಒಂಚೂರು ಶ್ರೀಮಂತ, ಭಯಂಕರ ಶ್ರೀಮಂತ, ಅಗರ್ಭ ಶ್ರೀಮಂತ, ಈ ರೀತಿ ಒಂದೊಂದೇ ಮೆಟ್ಟಲನ್ನ ಎಲ್ಲರೂ ಏರ್ತಾ ಹೋಗ್ತಾರೆ. ಸೊ ಆಗ ಏನಾಗುತ್ತೆ ಅಂದ್ರೆ ಅತಿ ಶ್ರೀಮಂತರ, ಅಗರ್ಭ ಶ್ರೀಮಂತರ ಪಟ್ಟಿಯೂ ಸೃಷ್ಟಿಯಾಗತ್ತೆ. ಸೇಮ್ ಟೈಮ್ ಕೇವಲ ಬಡವರು ಚುಚೂರು ಮೇಲೆ ಬರೋದು ಮಾತ್ರ ಅಲ್ಲ, ಶ್ರೀಮಂತರು ಹೆವಿ ಶ್ರೀಮಂತರು ಕೂಡ ಆಗ್ತಾರೆ. ಇದು ಕ್ಯಾಪಿಟಲಿಸಂನ ಬೈ ಪ್ರಾಡಕ್ಟ್ ಇದು. ಆದರೆ ಸದ್ಯಕ್ಕೆ ಜಗತ್ತಲ್ಲಿ ಎಲ್ಲ ಮುಂದುವರಿದ ರಾಷ್ಟ್ರಗಳಲ್ಲೂ ಕೂಡ ಅಥವಾ ಹೆಚ್ಚಿನ ಪ್ರಮಾಣದ ಬಡವರನ್ನ ಮೇಲ್ತಂದು ಬಡತನದಿಂದ ಹೊರತಂದು ದೇಶ ಡೆವಲಪ್ಡ್ ಕಂಟ್ರಿ ಅಂತ ಯಾರೆಲ್ಲ ಕರೆಸ್ಕೊಂಡಿದ್ದಾರೆ ಅವರೆಲ್ಲರೂ ಫಾಲೋ ಮಾಡ್ತಿರೋದು ಇದೇ ಕ್ಯಾಪಿಟಲಿಸಂ ಸಿದ್ಧಾಂತವನ್ನೇ. ಆದರೆ ಇದನ್ನು ಹೇಳಿದ ಮೇಲೂ ಕೂಡ ಆ ದೇಶಗಳಲ್ಲಿ ಇರುವ ಸಂಪತ್ತಿನ ಹಂಚಿಕೆಯ ಅಸಮಾನತೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಇನ್ನೂ ಕೂಡ ಜಾಸ್ತಿ ಇದೆ, ಕಂಪೇರ್ ಮಾಡಿದಾಗ ಜಾಸ್ತಿನೇ ಇದೆ. ಇದಕ್ಕೆ ಹಂತ ಹಂತವಾಗಿ ನಾವು ಈ ಪಾಪ್ಯುಲೇಷನ್ನನ್ನು, ನಮ್ಮ ದೇಶದ ಜನಸಂಖ್ಯೆಯನ್ನು, ದೇಶದ ಜಿ ಡಿ ಪಿ ದೊಡ್ಡ ಮಾಡ್ತಾ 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 ಅದರಲ್ಲಿ ಪಾಲು ಪಡೆಯೋಕೆ, ಅದರಲ್ಲಿ ಪಾಲ್ಗೊಳ್ಳೋಕೆ ಅವ್ರನ್ನ ಎಕ್ವಿಪ್ ಮಾಡ್ತಾ ಬರಬೇಕು, ಅವ್ರನ್ನ ಪಾರ್ಟಿಸಿಪೇಟ್ ಮಾಡೋಕೆ, ಆ ಗ್ರೋಯಿಂಗ್ ಎಕಾನಮಿಯಲ್ಲಿ ಪಾರ್ಟಿಸಿಪೇಟ್ ಮಾಡೋಕೆ, ಅದರ ಲಾಭಗಳನ್ನು ಪಡ್ಕೊಳ್ಳೋಕೆ ಅವ್ರನ್ನ ಶಿಕ್ಷಣದ ವಿಚಾರದಲ್ಲಿ ಹಾಗೂ ಉದ್ಯೋಗಾವಕಾಶಗಳ ವಿಚಾರದಲ್ಲಿ ಎನೇಬಲ್ ಮಾಡ್ತಾ ಬರಬೇಕು. ಅದು ಬಿಟ್ಟು ಯಾರು ಜಾಸ್ತಿ ಅರ್ನ್ ಮಾಡ್ತಾರೆ ಅವ್ರನ್ನ ತಗೊಳ್ತೀವಿ, ಜಾಸ್ತಿ ತಗೊಂಡ್ಬಿಟ್ಟು ಹಂಚ್ತೀವಿ, ಹಂಗೆ ಮಾಡೋಕ್ಕೆ ಬರೋದಿಲ್ಲ. ಆ ರೀತಿಯ ಕಮ್ಯುನಿಸ್ಟ್ ಐಡಿಯಾಲಜಿಗಳು ಜಗತ್ತಿನಾದ್ಯಂತ ಫೇಲ್ ಆಗಿವೆ.
ಆ ರೀತಿ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಹೆಚ್ಚಿನ ಆದಾಯ ಗಳಿಸೋಕೆ, ಉದ್ಯಮಶೀಲತೆಗೆ, ನಾನು ಬಿಸ್ನೆಸ್ ಮಾಡ್ತೀನಿ, ಏನೋ ಇನ್ವೆಸ್ಟ್ ಮಾಡ್ತೀನಿ, ಗ್ರೋ ಆಗ್ತೀನಿ, ನಾನು ಓದ್ತೀನಿ, ದೊಡ್ಡ ಜಾಬ್ ತೊಗೊಳ್ತೀನಿ, ಚೆನ್ನಾಗಿ ಅರ್ನ್ ಮಾಡ್ತೀನಿ ಅನ್ನೋದಕ್ಕೆ ಯಾವುದೇ ಮೋಟಿವೇಶನೇ ಇರೋದಿಲ್ಲ. ಅದರ ಪರಿಣಾಮ ಏನಾಗುತ್ತೆ, ಸರ್ಕಾರ ಒಂದ್ಸಲಿ ಕಿತ್ಕೊಂಡು ಹಂಚ್ಬೋದು, ಆದರೆ ನಾಳೆ ನಾಡಿದ್ದು ಊಟ ಹೆಂಗೆ ಹಾಕುತ್ತೆ ಸರ್ಕಾರ? ನೀವು ಉದ್ಯಮಶೀಲತೆಯನ್ನೇ ಕಿಲ್ ಮಾಡಿ ಆಗಿದೆ. ಖಾಸಗಿ ವೆಲ್ತ್ ಕ್ರಿಯೇಷನ್ನ, ಉದ್ಯೋಗ ಸೃಷ್ಟಿಯ ಹೋಪ್ಸನ್ನೇ ನೀವು ಕಿಲ್ ಮಾಡಿ ಆಗಿರುತ್ತೆ. ಆದರೆ ನೀವು ಮತ್ತೆ ನಾಳೆ ನಾಡ್ದು ಕೂಡ ಊಟ ಹಾಕಬೇಕಲ್ಲ, ಒಂದಿನ ಊಟ ಹಾಕಿದ್ರೆ ಆಗಲ್ಲಲ್ಲ. ಆಗ ಸರ್ಕಾರ ದುಡಿಬೇಕಾಗತ್ತೆ, ಸರ್ಕಾರ ಅರ್ನ್ ಮಾಡಬೇಕಾಗತ್ತೆ. ಸರ್ಕಾರ ಅರ್ನ್ ಮಾಡೋದೆಲ್ಲಿಂದ? ಟ್ಯಾಕ್ಸ್ ಹಾಕಕ್ಕೆ ಯಾರ ಮೇಲೆ ಹಾಕ್ತೀರಾ? ನೀವು ಆಲ್ರೆಡಿ ಉದ್ಯಮಶೀಲತೆಯನ್ನ, ಖಾಸಗಿ ವೆಲ್ತ್ ಕ್ರಿಯೇಷನ್ನ, ಮುಕ್ತ ಮಾರುಕಟ್ಟೆಯನ್ನ ನೀವು ಡಿಸ್ಟ್ರಾಯ್ ಮಾಡಿರ್ತೀರಾ. ಈಗ ಟ್ಯಾಕ್ಸಿಂದ ಜಾಸ್ತಿ ಆದಾಯ ಬರಲ್ಲ. ಸರ್ಕಾರ ತಾನೇ ಬಿಸ್ನೆಸ್ ಮಾಡಿ ಪಾಪ್ಯುಲೇಷನನ್ನು ಸಾಕಬೇಕಾಗತ್ತೆ. ಇದೇ ಕಮ್ಯುನಿಸ್ಟ್ ಐಡಿಯಾಲಜಿ. ಸರ್ಕಾರ ಬಿಸ್ನೆಸ್ ಮಾಡಿ ಪಾಪ್ಯುಲೇಷನ್ನ ಸಾಕೋಕೆ ಹೋಗಿರೋ ಎಲ್ಲ ರಾಷ್ಟ್ರಗಳು ದಿವಾಳಿ ಆಗಿವೆ ಅಂತ ಚೈನಾ ಕೂಡ ಉದ್ಧಾರ ಆಗಿರೋದು ಮಾವೋ ಸಿದ್ಧಾಂತಗಳನ್ನೇ ಬದಿಗೆ ತಳ್ಳಿ ಆರ್ಥಿಕ ಉದಾರೀಕರಣ ಮಾಡಿ ನಮಗಿಂತ ಮುಂಚೆ ಶುರು ಮಾಡಿದ್ರು ಅವರು. ಅಲ್ಲೂ ಕೂಡ ಗ್ಲೋಬಲೈಸೇಷನ್, ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಮಾಡಿ ಅಮೆರಿಕವನ್ನು ಮೀರಿದಂತೆ ಕ್ಯಾಪಿಟಲಿಸಂ ಕಡೆ ಹೊರಳಿದ ಬಳಿಕ ಚೈನಾ ಕೂಡ ಅತಿ ದೊಡ್ಡ ಪ್ರಮಾಣದಲ್ಲಿ ಬಡವರನ್ನ ಬಡತನದಿಂದ ಹೊರಗೆ ತರೋಕೆ ಸಾಧ್ಯ ಆಗಿರೋದು. ಅಲ್ಲೂ ಕೂಡ ಇದರ ಬೈ ಪ್ರಾಡಕ್ಟ್ ಆಗಿ, ಕ್ಯಾಪಿಟಲಿಸಂನ ಬೈ ಪ್ರಾಡಕ್ಟ್ ಆಗಿ ಅಗರ್ಭ ಶ್ರೀಮಂತರು ಸೃಷ್ಟಿಯಾಗಿದ್ದಾರೆ. ಆಸ್ ಎ ಸೊಸೈಟಿ ನಮ್ಮ ಗುರಿ ಈ ಅಸಮಾನತೆಯನ್ನ ಸ್ಮೂತ್ ಆಗಿ ಬ್ಯಾಲೆನ್ಸ್ ಮಾಡೋ ಪ್ರಯತ್ನದಲ್ಲಿರಬೇಕೇ ಹೊರತು ಈ ದೊಡ್ಡ ಪ್ರಮಾಣದ ಭಾರತದ ಜನಸಂಖ್ಯೆಯನ್ನು ನಾವು ಬೆಳೆಯುತ್ತಿರುವ ಆರ್ಥಿಕತೆಯಲ್ಲಿ ಸರಿಯಾದ ರೀತಿಯಲ್ಲಿ ಪಾಲ್ಗೊಂಡು ಅದರ ಫಲಗಳನ್ನು ಪಡೆಯುವಂತೆ ರೆಡಿ ಮಾಡಬೇಕೇ ಹೊರತು ನಾವು ಸರ್ವೆ ಮಾಡ್ತೀವಿ, ಆಮೇಲೆ ಕ್ರಾಂತಿ ಮಾಡಿ ರೆವಲ್ಯೂಷನ್ ಮಾಡಿ ಎಲ್ಲವನ್ನ ಆಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಇದು ವರ್ಕ್ ಆಗೋ ವಿಚಾರ ಅಲ್ವೇ ಅಲ್ಲ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.